ಹಾಯ್ ದೋಸ್ತರ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ, ನೋಡ್ರಿ, ನಮ್ಮ ಕುರಿಗಾರ ಹುಡ್ರು ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತಾರಪ್ಪ ಅಂದ್ರೆ ಕಸ ಹೊಡೆದು, ಕಸ ಹೊಡ್ತಾ ಹೊಡೆದು ನೋಡ್ರಿ ಮೇಗ್ ಬಂದೇವಿ. ಈಗ ಮೇವು ಮಾಡ್ಬೇಕು ನಾವು. ಯಾವ ಥರ ಮೇವು ಇದೆ ಅಂತ ನೀವು ವಿಡಿಯೋದಾಗ ತೋರಿಸ್ತೀನಿ ನೋಡ್ರಿ. ಇದು ವಿಡಿಯೋ, ನಮ್ಮ ವಿಡಿಯೋ ಚಾನಲ್ ಏನಪ್ಪ ಅಂದ್ರೆ ಬ್ಲಾಗ್ ವಿಡಿಯೋ ಆಗಿರುತ್ತೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗತ್ತಪ್ಪ ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಮ್ಮ ಚಾನಲಲ್ಲಿ ವಿಡಿಯೋ, ಬ್ಲಾಗ್ ವಿಡಿಯೋಗಳು ಬರ್ತಿರ್ತವೆ ಸ್ನೇಹಿತರೆ. ಬನ್ನಿ ಹಾಗಾದ್ರೆ ಮೇವು ಮಾಡೋಣ ಬನ್ನಿ ಸ್ನೇಹಿತರೆ.
ಊಟ ಮಾಡಿ ಕುರಿ ಎಬ್ಬಿಸ್ಬೇಕು. ಈಗ ಏನಪ್ಪ ಕೆಲಸ ಅಂದ್ರೆ ಮೇವು ಮಾಡೋದೊಂದು ಬಾಕಿ ಕೆಲಸ ನಮ್ದು. ನೋಡ್ರಿ ನೋಡ್ರಿ, ಇದೇ ಥರ ಮೇವು ಐತೆ ನಮ್ಮ ಹೊಲದಲ್ಲಿ. ಎಷ್ಟು ಕಳೆ ಎಡೆ ಕುಂಟೆ ಹೊಡೆದ್ರು ಕೂಡ ಇದೇ ಥರ ಮೇವು ಬಂದಿದೆ ಸ್ನೇಹಿತರೆ. ಮಳೆಗಾಲ ಹೆಚ್ಚಾಗಿರೋದ್ರಿಂದ ಈ ವರ್ಷ ಮೆಕ್ಕೆಜೋಳ ಅಷ್ಟೇನು ಅಂಗ್ಲಾಗಿದೆ ಸ್ನೇಹಿತರೆ, ಅಷ್ಟೇನು ದೊಡ್ಡ ಇದೇನಿಲ್ಲ ಸ್ನೇಹಿತರೆ. ನೋಡ್ರಿ, ಬೇಜಾನ್ ಮೇವು ಬೆಳೆದಿದೆ ಸ್ನೇಹಿತರೆ. ಇದೇ ಫಸ್ಟ್ ನಮ್ಮ ಸಲ ಇದೇ ಥರ ಈ ಥರ ಮೇವು ಬೆಳೆದಂದ್ರೆ ಇದೇ ಫಸ್ಟ್ ಸ್ನೇಹಿತರೆ. ಹೊಲ ನಮ್ಮ ಹೊಲ ಮೇವು ಬೆಳೆದಿದ್ದು. ಈ ಥರ ಬೆಳೆಯಕ್ಕೆ ಬಿಡ್ತಿದ್ದಿಲ್ಲ ನಾವು. ನೋಡ್ರಿ, ಮೆಕ್ಕೆಜೋಳ ಅಂಗ್ಲಾಗಿದೆ. ಅಷ್ಟೊಂದು ಅಂಗ್ಲಾಗೈತೆ ಅಂದ್ರೆ ಕೂಡ ದೊಡ್ಡ ದೊಡ್ಡ ತೆನೆ ಬಿಟ್ಟಿದೆ ಸ್ನೇಹಿತರೆ. ನೋಡ್ರಿ ಮೇವು ನೋಡ್ರಿ, ಎಲ್ಲಿಯಾದರೂ ಒಂದಿಟ್ಟು ಜಾಗ ಇಲ್ಲ ಸ್ನೇಹಿತರೆ, ಖಾಲಿ ಜಾಗ. ಆ ಥರ ಮೇವು ಬೆಳೆದಿದೆ ಸ್ನೇಹಿತರೆ. ನೋಡ್ರಿ, ವಿಡಿಯೋ ಇಷ್ಟ ಆಗತ್ತಪ್ಪ ನಮ್ಮ ಚಾನಲ್ನ ಬ್ಲಾಗ್ ವಿಡಿಯೋ ಬರ್ತಿರ್ತವೆ ಸ್ನೇಹಿತರೆ. ಇಂಥ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ಥರ. ನೋಡ್ರಿ, ಇದು ಈ ಥರ ಮೇವಿಗೆ ಏನಪ್ಪ ಅಂದ್ರೆ ನೋಡಿ ಸ್ನೇಹಿತರೆ, ಇದು ಎರಿಮೇವು. ಎರಿಮೇವು ತಿಂತಪ್ಪ ಅಂದ್ರೆ ಮರಿ ಜಾಸ್ತಿ ಪಿಕಪ್ ಬರ್ತದೆ ಸ್ನೇಹಿತರೆ. ನೋಡ್ರಿ, ಇದು ಹುಂಚಕ್ ನೂಲು ಅಂತ ಕರಿತೀವಿ. ಈ ಥರ ಇದೆ ಅಲ್ಲ ಸ್ನೇಹಿತರೆ, ಈ ಮೇವಿಗೆ ಹುಂಚಕ್ ನೂಲು ಅಂತ ಕರಿತೀವಿ. ಈ ಮೇವಿಗೆ ಏನಪ್ಪ ಅಂದ್ರೆ ಸಣ್ಣ ಸಣ್ಣ ಹಾಲು ಬಂತ ಕರಿತೀವಿ. ಈ ಮೇವಿಗೆ ಏನು ನೋಡ್ರಿ ಸ್ನೇಹಿತರೆ, ಇದು ಕಾಳು ಕಾಳು ಇದೆ ಇದೆಲ್ಲ ಸ್ನೇಹಿತರೆ. ಇದು ಏನಪ್ಪ ಅಂದ್ರೆ ಇದಕ್ಕೆ ಕಾಳು ಕಾಳು ಈ ಥರ ಐತಲ್ಲ ಸ್ನೇಹಿತರೆ, ಈ ಮೇವಿಗೆ ಏನಂತ ಕರಿತೀವಪ್ಪ ಅಂದ್ರೆ ಗುಗ್ಗರಿ ಅಲ್ಬು ಅಂತ ಕರಿತೀವಿ. ಗುಗ್ಗರಿ ಅಲ್ಬು ಒಂದೇ ನಮೂನಿ ಥರ ಮೇವು ಒಂದೇ ನಮೂನಿ ತಗೊಂಡು ಹೋಗ್ಬಿಡಿ ಸ್ನೇಹಿತರೆ. ಮರಿಗೆ ಒಂದೇ ನಮೂನಿ ತಗೊಂಡು ಹೋದ್ರೆ ಮರಿ ಭಾಳ ತಿನ್ನಂಗಿಲ್ಲ. ಕಲಬೆರ್ಕೆ ಮೇಲೆ ತಗೊಂಡು ಹೋತಪ್ಪ ಅಂದ್ರೆ ಮರಿ ತಿಂತಾವೆ ಸ್ನೇಹಿತರೆ. ನೋಡ್ರಿ, ಈ ಥರ ಎರಿಮೇವು ತಿಂತಪ್ಪ ಅಂದ್ರೆ ಮರಿ ಭಾಳ ಚೆನ್ನಾಗಿ ಗ್ರೋತ್ ಬರ್ತವೆ ಸ್ನೇಹಿತರೆ. ನಾವು ಅದಕ್ಕೆ ಅಂತಲೇ ಎರಿಮೇವಿಗೆ ಬಂದೀವಿ ಸ್ನೇಹಿತರೆ. ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಕೆಲಸ ಏನಪ್ಪ ಅಂದರೆ ಹಟ್ಟಿ ಕಸ ಡಬ್ಬಿಯಿಂದ ಬರೋದೆ, ಎರಿಮೇವು ಕಿತ್ಕೊಂಡು ಹೋಗೋದು ಕಟ್ತವ್ರಿ ಸ್ನೇಹಿತರೆ ಡೈಲಿ. ನೋಡಿ ಸ್ನೇಹಿತರೆ, ನೋಡಿರಿ ಯಾವ ಥರ ಬರ್ತದೆ ನೋಡಿ ಸ್ನೇಹಿತರೆ ಮೇವದು. ಒಂದು ಒಂದು ಗಂಟೆ ಕಿತ್ತು ಬಿಟ್ರೆ ಒಂದು ಇಡೀ ಆಗುತ್ತೆ ಸ್ನೇಹಿತರೆ. ನೋಡಿರಿ.